ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ನಾನಂತೂ ಸೂಪರ್ ಆಗಿದ್ದೀನಿ, ನೀವು ಸೂಪರ್ ಆಗಿದ್ದೀರಿ ಅನ್ಕೋತಾ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣ್ರಿ. ಏನಪ್ಪ ಇದು ಕತ್ಲಾಗೈತಿ, ಇಷ್ಟೊತ್ತಿಗೆ ಎಲ್ಲಿಗೆ ಹೊಂಟಾಳಿಕಿ ಅಂತ ಅನ್ಕೊಳತ್ತೀರೇನು? ನಾನು ಇವತ್ತು ಹೋಗತ್ತೀನಿ ರೀ ಹೊರಗಡೆ ಶಾಪಿಂಗ್ ಮಾಡಕ್ಕೆ. ಏನು ಶಾಪಿಂಗ್ ಇಲ್ರಿ, ಅಂಥದ್ದೇನು ಸ್ಪೆಷಲ್ಲ, ಎಲ್ಲರೂ ನೀವು ಮಾಡ್ತೀರಲ್ಲ ಅದೇ ಥರ ನಾನು ಗ್ರಾಸರಿ ಶಾಪಿಂಗ ಹೋಗತ್ತೀನಿ. ಬಟ್ ನಾವು ಹೋಗತ್ತಿದ್ದು ನೈಟ್ ಆಗಿಬಿಟ್ಟಿತ್ತು, ರಾತ್ರಿ ಭಾಳ ಲೇಟ್ ಆಗಿತ್ತು ರೀ. ಆಲ್ಮೋಸ್ಟ್ ನಾವು ಎಂಟು ಗಂಟೆ ಹತ್ರ ಹತ್ರ ಹೋಗಿದ್ದು. ಯಾಕಂತಂದರೆ ಇವತ್ತು ಆ್ಯಕ್ಚುಲಿ ಟೈಮ್ ಇರಲಿಲ್ಲ, ಹೋಗಲೇಬೇಕಿತ್ತು. ಬಟ್ ಸ್ಟಿಲ್ ಹೋಗ್ಬಿಟ್ಟು ಬರೋದು ಒಳ್ಳೆಯದು ಅಂದ್ಕೊಂಡು ನಾವು ಹೋಗಾತಿದ್ವಿ. ಮತ್ತು ನಾಳೆಗೆ ಒಂದು ಸ್ವಲ್ಪ ಸೋಪ ಅದೆಲ್ಲ ಖಾಲಿ ಆಗಿತ್ತು ನಮ್ಮ ಹತ್ರ, ಅದಕ್ಕೆ ಹೋಗಿ ಬಂದ್ರೆ ಆಯ್ತು ಬಿಡು, ಏನು ನೈಟ್ ಆದರೆ ಏನಾಯಿತು ಅಂತ ಹೇಳಿ, ಇನ್ನೂ ಹೆಂಗೂ ಶಾಪ್ಸ್ ಎಲ್ಲ ಓಪನ್ ಇರುತ್ತಲ್ಲ, ಹಾಗೆ ಹೋಗಿ ಬಂದ್ರೆ ಆಯಿತು ಅಂತ ಹೋಗಾತೀವಿ ನೋಡಿರಿ. ಇವತ್ತು ಏನೇನೆಲ್ಲ ಶಾಪಿಂಗ್ ಮಾಡಿದ್ವಿ ಮತ್ತು ಹೆಂಗಿತ್ತು ನನ್ನ ಡೇ ಅಂತ ನಿಮ್ಗೆ ತೋರಿಸ್ತೀನಿ ರೀ. ಎಲ್ಲ ನೀಟಾಗಿ ನನ್ನ ವ್ಲಾಗ್ನ ನೋಡಿರಿ. ಇಲ್ಲಿ ನಾವು ಫಸ್ಟ ಚೆಕ್ ಮಾಡತ್ತಿದ್ವಿ, ಏನೆಲ್ಲ ಬೇಕಂತ ಚೆಕ್ ಮಾಡಿಕೊಂಡು ಒಂದು ಸ್ವಲ್ಪ ತಗೊಂಡು ನಾವು ಮನೆಗೆ ಬಂದ್ವಿ. ನಂಗೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಸೊ ನಾ ಮಾರ್ನಿಂಗ್ ಈ ವ್ಲಾಗ್ನ ಕಂಟಿನ್ಯೂ ಮಾಡತ್ತೀನಿ ರೀ, ನೋಡಿರಿ.
ನಿನ್ನೆ ಕಿರಾಣಿ ತೊಗೊಂಬಂದಿದ್ವಿ, ಎಲ್ಲ ಅಷ್ಟೇ ಇಟ್ಬಿಟ್ಟಿನಿ ರೀ. ಸೊ ಇದನ್ನೆಲ್ಲ ನೀಟಾಗಿ ಅರೇಂಜ್ ಮಾಡಬೇಕು. ಆ್ಯಂಡ್ ಇವನ್ ಇದು ತೊಗೊಂಬಂದಿದ್ದು ಇನ್ನೂ ತಿಂದೇ ಇಲ್ಲ, ಒಂದು ವೀಕ್ ಮ್ಯಾಲೆ ಮ್ಯಾಗಾಯಿತು ಅಂದರೂ ಇನ್ನೂ ತಿಂದಿಲ್ಲ. ಇದನ್ನು ತಿನ್ನಬೇಕು, ತಿನ್ಲಾರ್ದಕ್ಕೆ ನಮ್ಮ ಮನ್ಯಾಗ ಬೈಯಕತ್ತಾರ. ಆ್ಯಂಡ್ ಇವನ್ ನಾನು ಎಲ್ಲ ಬಟ್ಟೆನೂ ಒಗೆಯೋದಾಗೈತಿ, ಇದನ್ನು ಮೇಲ್ಗಡೆ ಒಣಗಾಕೆ ಬರಬೇಕು. ಒಂದು ಟ್ರಿಪ್ ಆಲ್ರೆಡಿ ಹಾಕಿದ್ದೆ, ಬಟ್ ಇನ್ನೂ ಒಂದು ಟ್ರಿಪ್ ಇಷ್ಟು ಜಾಸ್ತಿ ಇದ್ದು ಒಂದು ಸ್ವಲ್ಪ ಬೆಡ್ಶೀಟು ಟವಲ್ಸು ಎಲ್ಲ ಜಾಸ್ತಿ ಹಾಕಿದ್ರೆ ಮುಗೀತು. ಇದು ಅಂತೂ ಆಲ್ಮೋಸ್ಟ್ ಆರೇ ಬಿಟ್ಟೈತೆ ನೋಡಿರಿ. ವಾಷಿಂಗ್ ಮೆಷಿನ್ ಒಳಗೆ ಹಾಕಿದ್ರೆ ಜಲ್ದಿನೇ ಆರಿ ಬಿಡ್ತಾವೆ. ಆ್ಯಂಡ್ ನಾನು ಈ ಥರ ರಿನ್ ಪ್ಯಾಕೆಟ್ ಬರುತ್ತಲ್ಲ, ಇದನ್ನು ಯೂಸ್ ಮಾಡ್ತೀನಿ. ಒಂದು ಫ್ರಂಟ್ ಲೋಡ್ ತೊಗೊಂಬಂದೀನಿ, ಒಂದು ಬ್ಯಾ ಬ್ಯಾಕ್ ಲೋಡ್ ತೊಗೊಂಬಂದೀನಿ. ಎರಡೂ ಒಂದೇ ಥರ ತರಬೇಕಿತ್ತು, ಬಟ್ ನಂಗೆ ನೆನಪಾಗಿಲ್ಲ. ಆ್ಯಂಡ್ ಇವನ್ ಕಂಫೋ ಕಂಫರ್ಟ್ ತೊಗೊಂಬಂದೀನಿ. ಇದು ಸ್ಮೆಲ್ ಚೆನ್ನಾಗಿರ್ತೈತಿ, ನೀವು ಯೂಸ್ ಮಾಡಿ ನೋಡಿರಿ. ಈ ಸದ್ಯ ಇದನ್ನೆಲ್ಲ ತೊಗೊಂಡು ಮ್ಯಾಗ ಒಣಾಗಿ ಬರೋಣ ಅಂತ ಬರ್ರಿ. ಮತ್ತು ನಾ ಮ್ಯಾಗ ಎಷ್ಟು ಬಟ್ಟೆ ಒಣಗಾಕಿನಂತ ಹೇಳಿ ಅದನ್ನೂ ತೋರಿಸ್ತೀನಂತ ನಿಮ್ಗೆ.
ಹೊರಗೂ ಕ್ಲೈಮೇಟ ಒಂದು ಸ್ವಲ್ಪ ಮಾಡೇ ಆಗಿತ್ತು ರೀ. ನನಗೆ ಅದೇ ಭಯ ಬರಾತಿತ್ತು, ಬಟ್ಟೆ ಹಾಕೀನಿ ಎಲ್ಲ ವಾಷಿಂಗ್ ಮೆಷಿನ್ಕ, ಮತ್ತು ಮಳೆ ಬಂದ್ರೆ ಹೆಂಗೆ ಮಾಡೋದು ಅಂಥೇಳಿ ಅಂಜ್ಕೋತ ನಾನು ಬಟ್ಟೆ ಒಗ್ಯಾಕ ಹಾಕ ಒಣಗಾಕಕ್ಕೆ ಮ್ಯಾಗ ಹೋಗಿದ್ದೆ ರೀ. ಅಷ್ಟೊತ್ತಿಗೆ ನಾ ಹೋಗೋಷ್ಟಿಗೆ ಒಂದು ಸರ್ಪ್ರೈಸ್ ಇತ್ತು. ಆ ಏನು ಸರ್ಪ್ರೈಸ್ ಅಂತಂದ್ರೆ ನೀವೇ ನೋಡಿರಿ. ಮತ್ತು ನಾ ಹಾಕಿದ ಬಟ್ಟೆ ಎಲ್ಲ ಗಾಳಿಗೆ ತಳಗೆ ಬಿದ್ದುಬಿಟ್ಟಿದ್ದು, ಮಾಡನೂ ಆಗಿತ್ತು. ಮತ್ತೇನು ಮಾಡಿದ್ರಿ, ಇದ್ರೆ ಇರಲಿ ಅಂತ ಹೇಳಿ ಹಾಕಕ್ಕೆ ನಿಂತೆ. ಸೊ ನೆಕ್ಸ್ಟ್ ನೋಡಿರಿ ಏನಾಯ್ತು ಅಂತ ಹೇಳಿ.
ಇಷ್ಟೆಲ್ಲ ಬಟ್ಟೆ ಹಾಕ್ಬೇಕಂತ ಬಂದೀನಿ ರೀ. ಇವಾಗ ಸಣ್ಣಗೆ ಮಳೆ ಸ್ಟಾರ್ಟ್ ಆಗೈತಿ. I think ನಿಮ್ಗೆ ಕಾಣಿಸುತ್ತೋ ಇಲ್ಲೋ ನೋಡಿ, ಈ ಥರ ಡ್ರಾಪ್ಸ್ ಬೀಳಕ್ಕೆ ಸ್ಟಾರ್ಟ್ ಆಗೈತಿ, ಮಳೆ ಬರತ್ತದ. ಈಗೇನು ಮಾಡ್ಬೇಕು ಗೊತ್ತಾಗತ್ತಿಲ್ಲ. ಇವನ್ ಕೆಳಗೆ ತೊಗೊಂಡು ಹೋಗೋಣಂತ. ಆಮೇಲೆ ಮಳೆ ಒಂದು ಸ್ವಲ್ಪ ಸ್ಟಾಪ್ ಆದ್ಮ್ಯಾಗ ವಾಪಸ್ ಬಂದು ಇಲ್ಲೇ ಒಣಗಾಕ್ತೀನಿ ನಾನು. ಈ ಬ್ಯಾಗ್ ಮೊನ್ನೆನೇ ಇಟ್ಟಿದ್ದು, ಬಟ್ ಸ್ಟಿಲ್ ಇನ್ನೂ ಒಣಗಿಲ್ಲ, ಒಳಗಡೆ ಎಲ್ಲ ದಪ್ಪ ಐತಿ ಅಂತೇಳಿ.
ಸ್ವಲ್ಪ ಕಡಿಮೆ ಆಯ್ತು ಅನ್ಸುತ್ತೆ. ಇದು ಬಂದಂಗೆ ಮಾಡ್ತೈತಿ ಮತ್ತು ಹೋಗ್ಬಿಡುತ್ತೆ. ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ ರೀ. ಆ್ಯಕ್ಚುಲಿ ಇದೆಲ್ಲ ಶರ್ಟ್ ಇದಾವೆ, ಇವು ಫುಲ್ ಕ್ಲೀನ್ ಆಗ್ತಾವೆ ನಮ್ಮದು ವಾಷಿಂಗ್ ಮಿಷಿನ್ ಒಳಗೆ. ಇದು ನೋಡಿರಿ ವೈಟ್ ಶರ್ಟ್ ಐತಿ, ಬಟ್ ಸ್ಟಿಲ್ ಏನೂ ಕಲಿ ಇರಂಗಿಲ್ಲ, ಎಲ್ಲ ಫುಲ್ ವೈಟ್ ಆಗ್ಬೇಕು, ಅಷ್ಟು ನೀಟಾಗಿ ಕ್ಲೀನ್ ಆಗ್ತಾವೆ. ಮತ್ತು ನಾನು ತಿಕ್ಕಿನೂ ಹಾಕಂಗಿಲ್ಲ, ಜಸ್ಟ್ ಹಾಗೆ ಹಾಕಿರ್ತೀನಿ. ಇದು ಒಂದೇ ಅಂತಲ್ಲ, ಎಲ್ಲ ಶರ್ಟು. ಜೋರಾಯಿತು ಮಳೆ, ಕೆಳಗೆ ಹೋಗೋಣ್ರಿ ಈಗ. ಬೇರೆ ಬಟ್ಟೆ ಹಾಕ್ಬೇಕಂತ ಮ್ಯಾಗ ಹೋಗಿದ್ದೆ ರೀ, ಮತ್ತು ಜೋರು ಬರತ್ತದ ಮಳೆ. ನಿಮ್ಗೆ ಸೌಂಡ್ ಕೇಳ್ಸತ್ತಿರ್ಬೇಕಿಲ್ಲಿ. ಅರ್ಧ ಅಷ್ಟು ತೊಗೊಂಬಂದೀನಿ, ಇನ್ನೂ ತರಬೇಕು. ಇವಾಗ ನನ್ನ ಬಟ್ಟೆ ನೋಡಿದ್ರೆ ಇಷ್ಟು ಇಲ್ಲಿ ಹಾಕೀನಿ, ಆಮೇಲೆ ಹೋಗಿ ಹಾಕಿ ಬರ್ತೀನಿ ಇದು. ಮತ್ತು ನಮ್ಮ ಮನ್ಯಾಗ ನಿನ್ನೆ ಇದು ತೊಗೊಂಬಂದಾರ, ತಿನ್ನಬಾರ್ದತ್ ಗೊತ್ತಿದ್ರು ತೊಗೊಂಬಂದಾರ, ಪಾಸ್ ಪಾಸ್ ಅಂತೇನೋ. ಬಟ್ ಟೇಸ್ಟ್ ಆಗಿರುತ್ತೆ, but it's not good for health ಅಷ್ಟೇ. ಇದು ಮಳೆ ಬಂದಂಗೆ ಆಗ್ತೈತ್ರಿ, ಮತ್ತು ಸ್ಟಾಪ್ ಆಗಿಬಿಡುತ್ತೆ. ಈಗಂತೂ ಮಳೆನೇ ಇಲ್ಲ, ಸ್ಟಾಪ್ ಆಗೋಯ್ತು, ಏನೂ ಸೌಂಡ್ ಇಲ್ಲ, ಮಳೆ ಇಲ್ಲ. ನಾ ಇದ್ರೆ ಅರ್ಧ ಬಟ್ಟೆ ಆಲ್ರೆಡಿ ತೊಗೊಂಬಂದು ಅಲ್ಲಿ ಹಾಕಿಬಿಟ್ಟಿದ್ದೀನಿ, ಬಟ್ ಈ ಕಡೆ ಮಳೆನೂ ಸ್ಟಾಪ್ ಆಗೈತಿ. ಸೊ ಏನು ಮಾಡ್ಬೇಕಂತ ಗೊತ್ತಾಗತ್ತಿಲ್ಲ. ಮ್ಯಾಗ ಹಾಕಿ ಬರ್ತೀನಿ, ಏನಾದರೂ ಆಗಲಿ, ಬಂದರೆ ಬರಲಿ ಹೋದರೆ ಒಳಿ ಮಳೆ ಅಂತ ಹಾಕಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀನಿ. ಈ ಥರ ಐತಿ. ಸೊ ಮತ್ತು ಅಗೇನ್ ಮೇಲೆ ತೊಗೊಂಡು ಹೋಗಬೇಕು, ಹಾಕಬೇಕು, ಇದೇ ಆಗುತ್ತೆ. ನಾನು ಬಟ್ಟೆ ಯಾವಾಗ ಒಗ್ಯಕ್ಕೆ ಹಾಕ್ತೀನಿ ಅವಾಗೆಲ್ಲ ಇದೇ ಥರ ಆಗುತ್ತೆ. ಇಲ್ಲಿ ನೋಡಿ ಎಷ್ಟು ಕ್ಲೀನ್ ಆಗ್ತದೆ ನೋಡಿರಿ. ನೋಡು, ನಾವೊಂದು ಚೂರು ಏನೂ ಹಾಕಿಲ್ಲ, ಜಸ್ಟ್ ಪೌಡ್ರ್ ಹಾಕಿ ಅಂದರೆ ಲಿಕ್ವಿಡ್ ಹಾಕಿ ವಾಶ್ ಮಾಡೋಕೆ ಹಾಕಿದ್ದಷ್ಟೇ, ಮತ್ತು ಕೈಲಿ ತಿಕ್ಕಿಲ್ಲ. ಅಂದ್ರೂ ಇಷ್ಟು ನೀಟಾಗಿ ಎಲ್ಲ ಶರ್ಟ್ಸು ಕ್ಲೀನ್ ಆಗ್ತಾವೆ. ಇದು ವಾಷಿಂಗ್ ಮಷಿನ್ ಮಸ್ತ್ ಐತಿ. ನಿಮ್ಗೆ ನಂದು ಯಾವ್ದು ವಾಷಿಂಗ್ ಮಿಷಿನ್ ಬೇಕಂತ ಅದಂತ ಹೇಳಿ ತೋರಿಸ್ಬೇಕಂತಂದ್ರೆ ಹೇಳ್ರಿ, ನಾನು ನಿಮ್ಗೆ ತೋರಿಸ್ತೀನಂತ. ಫುಲ್ ಕ್ಲೀನ್, ಏನೂ ಗಲೀಜು ಉಳಿಯೋದೇ ಇಲ್ಲ ಆ ಥರ. ಇದನ್ನು ತೋರಿಸ್ತೀನಿ ನೋಡಿರಿ. ಎಲ್ಲ ಶರ್ಟ್ಸು ಇದೇ ಥರ ಕ್ಲೀನ್ ಆಗ್ತಾವೆ, ಪ್ಯಾಂಟು ಶರ್ಟು ಏನೇ ಇದ್ರು. ಬಟ್ ಇದು ಏನೋ ಒಂದು ಕಲಿ ಐತಿ, ಇದೇನು ಹೋಗಂಗಿಲ್ಲ. ಇಷ್ಟು ಡಾರ್ಕಾಗಿ ಸ್ಟೇನ್ ಆಗಿರೋ ಹೋಗಲ್ಲ. ಬಟ್ ಎಲ್ಲ ಕಾಲರ್ ಕ ಕೈಗೆ ಹತ್ತಿರತ್ತಲ್ಲ ಗಲೀಜು ಅದೆಲ್ಲ ಹೋಗುತ್ತೆ ರೀ. ಈಗ ಮತ್ತೀಗ ಬಿಸಿಲೇ ಬಿದ್ದುಬಿಡ್ಬೇಕಾ, ಇಷ್ಟು ಜಲ್ದಿ ಮತ್ತೆ ಬಿಸಿಲು ಬೀಳತೈತೆ ರೀ. ಏನು ಮಾಡೋದು? ನಾ ಮಳೆ ಅದ ಅಂಥೇಳಿ ಎಲ್ಲ ಬಟ್ಟೆ ತಳಗೆ ತೊಗೊಂಬಂದೀನಿ, ಬಟ್ ಈಗ ಮತ್ತು ಬಿಸಿಲು ಬಿತ್ತು. ಇದು ಏನು ಗೊತ್ತೇ ಆಗತ್ತಿಲ್ಲ ನನಗಂತೂ. ಏನಾದರೂ ಇರಲಿ. ಸೊ ಇವಾಗ ಮೇಲ್ಗಡೆ ಹೋಗಿ ಮತ್ತು ಬಟ್ಟೆ ಒಣಹಾಕಿ ಬರ್ತೀನಿ ರೀ. ಬಿಸಿಲು ಬಿದ್ದಿತ್ತು ಹೆಂಗೋ ಮತ್ತು ಮಾಡಾಗೋದು, ಬಿಸಿಲು ಬೀಳೋದು ಇದು ಅಂತೂ ಎಲ್ಲ ಇದ್ದಿದೆ. ಬಟ್ ಆ ವ್ಯೂ ಮಾತ್ರ ಮಸ್ತ್ ಐತೆ ನಮ್ಮ ಮನೆ ಹತ್ರ. ಓಕೆ, ಇವಾಗ ನಾನು ಬಟ್ಟೆ ಒಣಗಾಕೆ ಬರ್ತೀನಿ ರೀ, ಹೋಗಿ ಬರ್ತೀನಿ ತಡೀರಿ. ಬಟ್ಟೆನೂ ನೀಟಾಗಿ ಒಣಗಾಕಿದ್ದೀನಿ. ಬಿಸಿಲು ಬಿದ್ದೈತ್ರಿ. ಸೊ ನೋಡೋಣ ಅಂತ ಜಾಸ್ತಿನೇ ಇದ್ದು ಇವತ್ತೊಂಚೂರು ಬಟ್ಟೆ.
ಒಂದ್ರ ಮ್ಯಾಗ ಒಂದು ಒಂದ್ರ ಮ್ಯಾಗ ಒಂದು ಹಾಕೀನಿ. ಇಷ್ಟೊತ್ತು ತಿರುಗಾಡಿದಕ್ಕೆ ಸ್ವಲ್ಪ ದಮ್ ಬರತೈತಿ. ಇವಾಗ ಕೆಳಗಡೆ ಹೋಗಿ ಉಳ್ದಿದ್ದ ಮಿಕ್ಕಿದ ಕೆಲಸನ ಮಾಡ್ಕೋಬೇಕು. ಬಟ್ಟೆ ಒಣಗಿ ಬಂದೆ. ಬಟ್ ಇದು ಇಲ್ಲಿ ಮಸಾಲೆ ಡಬ್ಬ ಎಲ್ಲ ನಿನ್ನೆ ಖಾಲಿ ಮಾಡಿದ್ನಲ್ಲ, ಅದನ್ನೆಲ್ಲ ನೀಟಾಗಿ ತೊಳೆದು ಮಾರ್ನಿಂಗ್ ಇಟ್ಟಿದ್ದೀನಿ ನಾನು. ಇದು ಆಲ್ಮೋಸ್ಟ್ ಡ್ರೈ ಆಗಿದಾವೆ. ಇದ್ರೊಳಗೆ ಡಬ್ ಮಸಾಲೆ ಎಲ್ಲ ಹಾಕಿ ಅರೇಂಜ್ ಮಾಡೋಣಂತ. ನಾನು ಈ ಸ್ಟ್ಯಾಂಡನ್ನು ಮೀಶೋಯಿಂದ ತರಿಸಿದ್ದೀನಿ, ನಿಮ್ಗೆ ಬೇಕಾದರೆ ಹೇಳ್ರಿ, ನಾನು ಲಿಂಕ್ ಕೊಡ್ತೀನಂತ. ಇದನ್ನೆಲ್ಲ ತೊಗೊಂಡು ಈಗ ನೀಟಾಗಿ ಅರೇಂಜ್ ಮಾಡೋಣ ಬರ್ರಿ. ಚೂರು ಹಸಿ ಅದಾವ ಅನ್ಸತ್ತೆ, ಚೂರು ಹಸಿ ಅದಾವ. ನಾನು ಮಾರ್ನಿಂಗು ಈ ಅರ್ಶಿನ ತೊಳೆದು ಡಬ್ಬಿ ಒಳಗೆ ಹಾಕಿಟ್ಟಿನಿ, ಉಳ್ದಿದ್ದನ್ನು ಹಾಕೋಣಂತ. ಇದೆಲ್ಲ ಹಾಕಬೇಕು. ಅರ್ಶಿನ ಹಾಕಿಟ್ಕೊಂಡಿದ್ನಲ್ಲ, ಇದನ್ನು ಇಲ್ಲಿ ಮೀಡಲ್ ಇಡೋನು. ಮತ್ತು ನಾನು ಇಷ್ಟೇ ತೊಗೊಂಬಂದಿದ್ದೆ, ಒಂದು ಸ್ವಲ್ಪ ಸಾಸ್ವೆ ಮತ್ತು ನನ್ನ ಹತ್ರ ಜೀರಿಗೆ ಅದಾವೆ ರೀ. ಇನ್ನೂ ಲಾಸ್ಟ್ ಟೈಮ್ ತೊಗೊಂಬಂದಿದ್ದೆ, ಇನ್ನೂ ಇಷ್ಟಿತ್ತು, ಅದಕ್ಕೆ ಹಾಂ ಇದು ಮಾಡಿದ್ದಿಲ್ಲ ಅಂತಂದಿರಲಿಲ್ಲ. ಈ ಸಲ ಇದಿಷ್ಟು ಜೀರಿಗೆನ ಇದಕ್ಕೆ ಹಾಕೊಳ್ಳೋಣಂತ. ಓಕೆ, ಖಾರ ಬುಡುಕಿತ್ತು, ಅದಕ್ಕೆ ಅದನ್ನು ತೊಗೊಂಡು ಹಾಕಿದೆ ನೀಟಾಗಿ. ನಾನು ಇದು ಟಾಟಾ ಸಾಲ್ಟ್ ಐತಿ ನನ್ನ ಹತ್ರ ಇನ್ನು, ಸೊ ಅದಕ್ಕೆ ನಾನು ತಂದಿರಲಿಲ್ಲ ಎಸ್ಟರ್ಡೇ. ಇದನ್ನು ಹಾಕ್ಕೊಳ್ಳೋಣ. ಇನ್ನೂ ಅರ್ಶಿನ ಐತಿ, ಬಟ್ ಇಷ್ಟೇ ಸಾಕು, ಜಾಸ್ತಿ ಆದ್ರೆ ಎಲ್ಲ ಚೆಲ್ಲಾಡ್ಬಿಡುತ್ತೆ ಅಂತೇಳಿ ನಾನು ಕಡಿಮೆನೇ ಹಾಕೋತೀನಿ. ಇದ್ರೊಳಗೆ ಒಂದು ಸ್ವಲ್ಪ ಮಸಾಲೆ ಖಾರ ಹಾಕೋಬೇಕು. ಇದು ಕೆಳಗಡೆ ಐತಿ ಡಬ್ಬ ಒಳಗೆ, ಅದನ್ನು ಆಮೇಲೆ ಹಾಕೊಳ್ಳೋಣಂತ. ಹೆಂಗೆ ಅರೇಂಜ್ ಮಾಡಿದೆ ನೋಡ್ರಿ ನೀವು. ಈ ಬಾಕ್ಸ್ನ ನಾನು I think Vishal mart ಒಳಗೆ ತೊಗೊಂಬಂದಿದ್ದು, ಮಸ್ತ್ ಐತಿ, ಕ್ಯೂಟ್ ಕ್ಯೂಟ್ ಆಗಿತ್ತು, ಅದಕ್ಕೆ ತೊಗೊಂಬಂದಿದ್ದೆ. ನೆಕ್ಸ್ಟ್ ಕಿರಾಣಿ ತಂದಿದ್ವಲ್ಲ ನಿನ್ನೆ, ಅದನ್ನೆಲ್ಲ ಅರೇಂಜ್ ಮಾಡ್ಬೇಕು. ಈ ಸದ ಅರೇಂಜ್ ಮಾಡೋಣ ಅಂತ ಬರ್ರಿ.
ನಾ ಏನೇನು ತಂದೀನಿ ಮತ್ತು ಹೆಂಗೆ ಅರೇಂಜ್ ಮಾಡ್ತೀನಿ ಅಂತೇಳಿ ನಿಮ್ಗೆ ನೆಕ್ಸ್ಟ್ ವ್ಲಾಗ್ ಒಳಗೆ ತೋರಿಸ್ತೀನಂತ್ರಿ. ಇಷ್ಟ ಆಗಿದ್ರಿ ಇವತ್ತಿನ vlog. Thank you so much for watching. See you in the next video. Bye bye.